ಮುಸ್ಲಿಂ ಸಮುದಾಯದ ಅಗ್ರಗಣ್ಯ ಪ್ರಥಮ ಕನ್ನಡ ಲೇಖಕಿ ಸಾರಾ ಅಬೂಬಕರ್ ಅವರು ಸ್ತ್ರೀಪರ ನಿಲುವಿನಲ್ಲಿ ಮುಸ್ಲಿಂ ಧಾರ್ಮಿಕ ಕಂದಾಚಾರಗಳಿಗೆ ಕೈ ಹಾಕಿದ ಧೈರ್ಯವಂತ ಮಹಿಳೆ. ಹತ್ತಿಕ್ಕಲ್ಪಟ್ಟ ಮುಸ್ಲಿಂ ಹೆಣ್ಣು ಮಕ್ಕಳ ಶೋಷಣೆಯ ಪದರುಗಳನ್ನು ತಮ್ಮ ಅನೇಕ ಕೃತಿಗಳಲ್ಲಿ ಅನಾವರಣ ಮಾಡಿದ್ದರೆಂದು ಬಂಗೂರ್ ನಗರ್ ಪದವಿ ಕಾಲೇಜಿನ ಪ್ರಾಧ್ಯಾಪಕಿ ಡಾಕ್ಟರ್ ತೃಪ್ತಿ ನಾಯಕ್ ಹೇಳಿದರು. ಅವರು ಹಣತೆ ಸಾಹಿತ್ಯಿಕ ಸಾಂಸ್ಕೃತಿಕ ಜಗಲಿ ದಾಂಡೇಲಿ ತಾಲೂಕು ಘಟಕದಿಂದ ಸಂತೋಷ್ ಹೋಟೆಲ್ ಸಭಾಭವನದಲ್ಲಿ ಶುಕ್ರವಾರ ಆಯೋಜಿಸಿದ್ದ ಹಣತೆ ಬೆಳಕಿನಲ್ಲಿ ಸಾರಾ ಅಬೂಬಕರ್ ಕಾಳಿ ತೀರದಲ್ಲಿ ಚಂದ್ರಗಿರಿ ತೀರದ ಸವಿನೆನಪುಗಳು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಅತ್ಯಂತ ಸರಳತೆಯ ಜೀವನ ನಡೆಸಿದ್ದ ಸಾರಾ ಅಬೂಬಕರ್ ಅವರು ಕೇವಲ ಹತ್ತನೇ ತರಗತಿಯವರೆಗೆ ಶಿಕ್ಷಣ ಪಡೆದಿದ್ದರು. ಐವತ್ತಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಮುಸ್ಲಿಂ ಧರ್ಮದ ಮಹಿಳೆಯರು ಕತ್ತಲೆ ಬದುಕಿನಿಂದ ಹೊರಬಂದು ಇನ್ನಿತರ ಧರ್ಮೀಯರಂತೆ ಶಿಕ್ಷಣ ಪಡೆದು ಸ್ವತಂತ್ರವಾಗಿ ಬಾಳುವಂತಾಗಬೇಕೆಂದು ತಮ್ಮ ಕೃತಿಗಳಲ್ಲಿ ಕಳಕಳಿ ವ್ಯಕ್ತಪಡಿಸುತ್ತಿದ್ದರು. ಇದರಿಂದ ಅವರು ಮೂಲಭೂತವಾದಿಗಳಿಂದ ವಿರೋಧ ಎದುರಿಸಬೇಕಾಯಿತು. ಅವರ ಜೀವನ ಎಲ್ಲರಿಗೂ ಮಾದರಿಯಾಗಬೇಕೆಂದು ಡಾಕ್ಟರ್ ತೃಪ್ತಿ ನಾಯಕ್ ಹೇಳಿದರು.
ಮುಸ್ಲಿಂ ಸಮುದಾಯದ ಲೇಖಕಿಯರು ಬರವಣಿಗೆಯಲ್ಲಿ ತೊಡಗಿಕೊಳ್ಳಿಕ್ಕೆ ಸುಮಾರಷ್ಟು ವರ್ಷಗಳು ಬೇಕಾಯಿತು. ಬಹುಶಃ ಒಂದು ಅವರ ಮದರಸಾದಲ್ಲಿ ಉರ್ದು ಶಿಕ್ಷಣವನ್ನ ಆ, ನೀಡ್ತಾ ಇರ್ಬೋದು. ಕನ್ನಡ ಮಾಧ್ಯಮದಲ್ಲಿ ಅವರಿಗೆ ಶಿಕ್ಷಣ ಸಿಗಲಿಕ್ಕೂ ಸಮಯ ತೆಗೆದುಕೊಳ್ಳುದು. ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಸಾರಾ ಅಬೂಬಕರ್ ಇವರು ಮೊಟ್ಟ ಮೊದಲ ಅಗ್ರಗಣ್ಯ ಆ, ಮುಸ್ಲಿಂ ಪರ ಲೇಖಕಿಯಾಗಿ ಕಂಡುಬರ್ತಾರೆ. ನಾವು ಐವತ್ತಕ್ಕಿಂತ ಹೆಚ್ಚು ಕೃತಿಗಳನ್ನ ಸಾರಾ ಅವರು ರಚನೆ ಮಾಡಿದ್ದಾರೆ. ಸಾರಾ ಅವರ ಭಾವಚಿತ್ರ ನಿಮ್ಮ ಎದುರುಗಡೆ ಇದೆ. ಅವರನ್ನು ನೋಡಿದಾಗಲೇ ಅನ್ಸುತ್ತೆ, ಎಷ್ಟು ಸರಳ ವ್ಯಕ್ತಿತ್ವದವರು ಅಂತ ಹೇಳಿ. ಅವರ ಮುಖದಲ್ಲಿಯೇ ನಮಗೆ ಅದು ಕಂಡು ಬರುತ್ತೆ. ಸ್ಪಷ್ಟ ಸ್ತ್ರೀಪರ ನಿಲುವಿನಲ್ಲಿ ಮುಸ್ಲಿಂ ಧಾರ್ಮಿಕ ಕಂದಾಚಾರಗಳಿಗೆ ಕೈ ಹಾಕಿದ ಒಬ್ಬ ಗಟ್ಟಿಗ ಒಬ್ಬ ಧೈರ್ಯವಂತ ಮಹಿಳೆ. ಹತ್ತಿಕ್ಕಲ್ಪಟ್ಟ ಮುಸ್ಲಿಂ ಹೆಣ್ಣು ಮಕ್ಕಳ ಈ ಪದರುಗಳನ್ನ ದಿಟ್ಟತನದಿಂದ ಅನಾವರಣ ಮಾಡಿದವರು ನಮ್ಮ ಸಾರಾ ಅಬೂಬಕರ್ ಅವರು.
ಹಣತೆ ಜಿಲ್ಲಾ ಪ್ರಧಾನ ಸಂಚಾಲಕ ಎನ್ ಜಯಚಂದ್ರನ್ ಅಧ್ಯಕ್ಷತೆ ವಹಿಸಿದ್ದರು. ಜನತಾ ವಿದ್ಯಾಲಯ ಕಾಲೇಜಿನ ಉಪನ್ಯಾಸಕ ಉಪೇಂದ್ರ ಘೋರ್ಪಡೆ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಹಣತೆ ದಾಂಡೇಲಿ ತಾಲೂಕು ಘಟಕದ ಗೌರವ ಕಾರ್ಯದರ್ಶಿ ಅಬ್ದುಲ್ ರೆಹಮಾನ್ ಪ್ರಾರ್ಥಿಸಿದರು. ಹಣತೆ ದಾಂಡೇಲಿ ಘಟಕದ ಅಧ್ಯಕ್ಷ ರಾಘವೇಂದ್ರ ಗಡಪ್ಪನವರು ಪ್ರಸ್ತಾವಿಸಿ ಸ್ವಾಗತಿಸಿದರು. ಹಣತೆ ಕಾರ್ಯಕಾರಿ ಸಮಿತಿಯ ನಾಗೇಶ್ ನಾಯ್ಕ್ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಹಣತೆ ದಾಂಡೇಲಿ ಘಟಕದ ಪದಾಧಿಕಾರಿಗಳು ಮತ್ತು ಸಾಹಿತ್ಯಾಸಕ್ತರು ಉಪಸ್ಥಿತರಿದ್ದರು.